ಇಂದು ರಾಜ್ಯ ಬಜೆಟ್ ಅಧಿವೇಶನ ಆರಂಭ ಹಿನ್ನೆಲೆಯಲ್ಲಿ ವಿಧಾನಸೌಧದ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಾಟು ಮಾಡಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಶಕ್ತಿಸೌಧದ ಬಳಿ 1 DCP, 4 ACP, 6 KSRP ತುಕಡಿ, 200ಕ್ಕೂ ಅಧಿಕ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಪಾಸ್ ಇದ್ದವರಿಗೆ ಮಾತ್ರ ವಿಧಾನಸೌಧಕ್ಕೆ ಪ್ರವೇಶಕ್ಕೆ ಅವಕಾಶವನ್ನ ಒದಗಿಸಲಾಗ್ತಾ ಇದೆ. ಯಾವುದೇ ರೀತಿಯ ಪ್ರತಿಭಟನೆಗಳು ನಡೆಯದಂತೆ ಕಟ್ಟೆಚ್ಚರವನ್ನ ಅಲ್ಲಿ ಸಾರಲಾಗಿದೆ. ಮುನ್ನೆಚ್ಚರಿಕೆಯಾಗಿ ಶಕ್ತಿಸೌಧ Vidhana Soudha ಬಳಿ ಬಿಗಿ ಬಂದೋಬಸ್ತನ್ನ ಒಬ್ಬರು DCP, 6 KSRP ತುಕಡಿ ಸಿಬ್ಬಂದಿಯನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಹಾಗೆ 200ಕ್ಕೂ ಅಧಿಕ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಓರ್ವ DCP ಹಾಗೂ 4 ACPಗಳ ನೇತೃತ್ವದಲ್ಲಿ ಬಂದೋಬಸ್ತ್ ಕ್ರಮಗಳನ್ನು ಇಲ್ಲಿ ಕೈಗೊಳ್ಳಲಾಗಿದೆ. ಇವತ್ತಿನ ಸೆಷನ್ ಆರಂಭದ ಹಿನ್ನೆಲೆಯಲ್ಲಿ, ಬಜೆಟ್ ಅಧಿವೇಶನ ಆರಂಭ ಆಗ್ತಿರುವ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಪ್ರತಿಭಟನೆಗಳು ಆಗಬಾರ್ದು, ಯಾರೋ ಬಂದು ಮುತ್ತಿಗೆ ಹಾಕೋದು, ಗಲಾಟೆ ಮಾಡೋದೆಲ್ಲ ಆಗಬಾರ್ದು ಅಂತ ಹೇಳಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಿ ಬಂದೋಬಸ್ತ್ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುನಿಲ್ ಈಗ Vidhana Soudha ಬಳಿಯಿಂದ ಲೈವ್ ಇದ್ದಾರೆ. ಸುನಿಲ್, ಯಾವ ರೀತಿ ಸಜ್ಜಾಗಿದೆ Vidhana Soudha ಬಜೆಟ್ ಅಧಿವೇಶನ ಇವತ್ತು ಆರಂಭ ಆಗ್ತಾ ಇದೆ? ಪೊಲೀಸರು ಯಾವ ರೀತಿ ರೆಡಿ ಆಗಿದ್ದಾರೆ ಸೆಕ್ಯೂರಿಟಿ ವ್ಯವಸ್ಥೆಯೊಂದಿಗೆ?
ಅಮರ್, ಸಾಮಾನ್ಯವಾಗಿ Vidhana Soudha ಸುತ್ತಮುತ್ತ ಪ್ರತಿದಿನ ಬಂದೋಬಸ್ತ್ ಇರುತ್ತೆ. Vidhana Soudha ಸೆಕ್ಯೂರಿಟಿಯನ್ನ ಮಾಮೂಲಿಯಾಗಿರುತ್ತೆ. ಆದ್ರೆ ಇವತ್ತು ಬಜೆಟ್ ಅಧಿವೇಶನ ಇವತ್ತು ಆರಂಭವಾಗುತ್ತೆ. ಆ ಹಿನ್ನೆಲೆಯಲ್ಲಿ ಹೆಚ್ಚಿನ ಒಂದು ಪೊಲೀಸ್ ಬಂದೋಬಸ್ತ್ ಮಾಡಿಕೊಳ್ಳಲಾಗಿದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಪ್ರತಿಭಟನೆಗಳು ಹೆಚ್ಚಾಗುತ್ತೆ ಅನ್ನೋ ವಿಚಾರವಾಗಿ ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಾರೆ ಮತ್ತೆ ಅಧಿವೇಶನ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಆಗಬಾರ್ದು ಅಂತ ಹೇಳಿ ಈಗಾಗಲೇ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ಮಾಡಿಕೊಳ್ಳಲಾಗಿದೆ. ಇನ್ನು ಬಂದೋಬಸ್ತ್ನ ಒಂದು ವಿಚಾರವಾಗಿ ನಾವು ನೋಡ್ತಾ ಹೋದ್ರೆ ಒಂದು DCP ಮತ್ತೆ 4 ACP ಸೇರಿದಂತೆ 200ಕ್ಕೂ ಹೆಚ್ಚು ಒಂದು ಪೊಲೀಸರ ಸಿಬ್ಬಂದಿಯನ್ನು ಹೆಚ್ಚುವರಿಯಾಗಿ Vidhana Soudha ಸುತ್ತಮುತ್ತ ಈಗಾಗಲೇ ನಿಯೋಜನೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ 6ಕ್ಕೂ ಹೆಚ್ಚು KSRP ತುಕಡಿಗಳು, 2ಕ್ಕೂ ಹೆಚ್ಚು.
ಒಂದ್ ಸೆಕೆಂಡ್ ಮಾತಾಡ್ತೀನಿ. ಈಗ ರೇವಣ್ಣ ಮಾತನಾಡ್ತಿದ್ದಾರೆ, ಬನ್ನಿ ನೋಡೋಣ.
ಈಗ ಅಂಥದ್ದಿದ್ರೆ ಅವರು ಅವಿಶ್ವಾಸ ತರೋಕೆ ಯಾರು? ಈಗ ನಾನು ಕಳೆದ 2 ದಿವಸದಿಂದ ನಮ್ಮ ಇಲಾಖೆಯ ಹೈದರಾಬಾದ್ ಕರ್ನಾಟಕದ ಗುಲ್ಬರ್ಗ, ಯಾದಗಿರಿ ಮತ್ತು ರಾಯಚೂರು, ಬಾಗಲಕೋಟೆ, ಬೆಳಗಾವಿ, ಧಾರವಾಡ ಇಷ್ಟು ನಮ್ಮ ಏನು ಇಲಾಖೆಯ ಕಾಮಗಾರಿಗಳ ಪರಿಶೀಲನೆ ಮಾಡಿ ಸುಮಾರು 650-700 ಕಿಲೋಮೀಟ್ರ್ ಪ್ರವಾಸ ಮಾಡಿದ್ವಿ. ಇವತ್ತು ಏನು ನಮ್ಮ ಇಲಾಖೆ ಕೊಟ್ಟಂಥ ಹಣನ ಫೆಬ್ರವರಿ 31ರೊಳಗೆ ಈ ವರ್ಷದ 18-19 ಗ್ರಾಂಟ್ ಇದೆ, ಖರ್ಚು ಮಾಡಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀವಿ. ಅಪೆಂಡಿಕ್ಸ್ ಸಿ ಬೇಕಾದ್ರೆ ಆಮೇಲೆ ಟೆಂಡ್ರು ಕರಿಬೇಕು, ಚುನಾವಣೆ ಆದಮೇಲೆ ಮಾಡಿ. ಬಾಕಿದು SCP ಇರ್ಬೋದು, TSP ಇರ್ಬೋದು, PMGS ಇವೆಲ್ಲ ಕೆಲಸನ ಮಾಡಿ ಅಂತ ಹೇಳಿ ಡೈರೆಕ್ಷನ್ ಕೊಟ್ಟಿದ್ದೀನಿ. ಮತ್ತು ಅದ್ರ ಜೊತೆಗೆ ಇವತ್ತು ನಮ್ಮ ಇಲಾಖೆ ಏನು ಕೊಟ್ಟಿದ್ದಾರೆ, ಶಾಸಕರು ಬಂದಿದ್ದರು, ಅವರು ಕೆಲವು ಸಲಹೆಗಳು ಏನು ಕೊಟ್ಟಿದ್ದಾರೆ ಅದೆಲ್ಲ ಮಾಡಿದರು. ಮತ್ತು ಏನೂ ಇಲ್ಲ, ಇವತ್ತು ವಿಧಾನಸಭೆ ಶುರುವಾಗುತ್ತೆ.
ನಾಳೆ ಬಡ್ಜೆಟ್ ಮಂಡನೆ ಆಗುತ್ತೆ, ನಾಡಿದ್ದು ಯಾವ ಇದಿಲ್ದಂಗೆ.
ಸರ್, ಪ್ರಮುಖವಾಗಿರೋ ಪ್ರಶ್ನೆ, ಎಲ್ಲ MLAಗಳು ಈ ಒಂದು ಸೆಷನ್ ಅಲ್ಲಿ ಭಾಗವಹಿಸ್ತಾರ ವಿಧಾನಮಂಡಲದ ಅಧಿವೇಶನದಲ್ಲಿ?
ಎಲ್ಲ ಇನ್ನೇ MLA ಭಾಗವಹಿಸ್ತಾರೆ, ಇನ್ಯಾರು ವಹಿಸ್ತಾರೆ?
ಎಲ್ಲರೂ 4 ಜನ ಕಾಂಗ್ರೆಸ್ನ MLAಗಳು ನಾಪತ್ತೆ,
ಎಲ್ಲ ಎಲ್ಲ
ಎಲ್ಲರೂ ಬರ್ತಾರೆ.
ಆನಂದ್ ಸಿಂಗ್ ಅವರಿಗೆ ಹುಷಾರಿಲ್ಲ, ಗಣೇಶ್ ಕಂಪ್ಲಿ ನಾಪತ್ತೆ.
ಎಲ್ಲ ಈಗ ನಿಮ್ಗೇನು ಯೋಚನೆ ಮಾಡಬೇಕಾಗಿಲ್ಲ. ಮಾಧ್ಯಮದವರು 8ನೇ ತಾರೀಕು ಆರಾಮಾಗಿರಿ ನೀವು. ಏನು ಬಡ್ಜೆಟ್ ಹೆಂಗಾಗುತ್ತೆ ಅಂತ ಆಮೇಲೆ
ಸರ್, ರಾಜ್ಯಪಾಲರ ಭಾಷಣಕ್ಕೆ ಅಡ್ಡಿಪಡಿಸುವಂತಹ ಒಂದು ಸಾಧ್ಯತೆ ಇದೆ ಅಂತ ಬಿಜೆಪಿ ಅವರಿಂದ.
ಅವ್ರ ಅಡ್ಡಿ ಈಗ ಈಗ BJP ಅಡ್ಡಿಪಡಿಸ್ತೀವಿ, ನಾನೇನು ಮಾಡೋಕ್ಕಾಗತ್ರಿ?
ಆಗ
ರಾಜ್ಯಪಾಲರಿಗೆ ಅಗೌರವ ತರ್ತೀನಿ ಅಂದ್ರೆ ನಾನೇನು ಮಾಡೋಕ್ಕಾಗುತ್ತೆ?
Thank you sir.
Thank you.
ಪುಟ್ಟರಾಜನ ಬಾಣ ಇಲ್ಲ, ಒಂದು ನಿಮಿಷ ಬಾಣ ಏನು
ನೀವೇನ ಕೆಣಕ್ ಬೇಡಿ ಹೇಳಿ.
Sir, ನಿಮ್ಮ MLAಗಳೆಲ್ಲರೂ ಭಾಗಿಯಾಗ್ತಾರ ಅನ್ನೋದೇ ಪ್ರಶ್ನೆ.
ಓಕೆನಾ ಸರ್? ಈಗ
100ಕ್ಕೆ 100 ಭಾಗ ಕಾಂಗ್ರೆಸ್ JDS ಪಕ್ಷದ ಶಾಸಕರು ಈ ಅಧಿವೇಶನದಲ್ಲಿ ಭಾಗವಹಿಸ್ತಾರೆ. ಯಶಸ್ವಿಯಾಗಿ ಬಜೆಟ್ ಅನ್ನ ರಾಜ್ಯದ ಮುಖ್ಯಮಂತ್ರಿಗಳು ಜನಪರವಾದಂಥ ಬಜೆಟ್ ಅನ್ನ ಮಂಡಿಸ್ತಾರೆ. ಬಹಳ ಯಶಸ್ವಿಯಾಗಿ ಅಧಿವೇಶನ ನಡೆಯುತ್ತೆ.
ಸರ್, ಮತ್ತೊಂದ್ ಕಡೆ ಶ್ರೀಕಂಠೇಗೌಡರು ಸುಮಲತಾ ಅವ್ರ ಬಗ್ಗೆ ಅವರು ಮಂಡ್ಯ ಗೌಡ್ತಿಯಲ್ಲ ಅಂತ ಹೇಳಿದ್ದಾರೆ. ತಾವು ಮಂಡ್ಯ ಉಸ್ತುವಾರಿ ಸಚಿವರು.
ಈಗಾಗಲೇ ಪಕ್ಷದ ವತಿಯಿಂದ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಯಾವುದೇ ಕಾರಣಕ್ಕೂ ಅಂಬರೀಷ್ ಕುಟುಂಬದ ಬಗ್ಗೆ ಲಘುವಾಗಿ ಯಾರು ಮಾತಾಡಬಾರ್ದು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀವಿ. ಅದಕ್ಕೆ ಈಗಾಗಲೇ ತೆರೆ ಎಳೆದಿದ್ದೀವಿ. ಮುಂದೆ ಈ ತರದ ಬೆಳವಣಿಗೆ ಆಗದೇ ಇರೋ ರೀತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಆ ಜವಾಬ್ದಾರಿಯನ್ನು ನಾನು ನಿರ್ವಹಿಸ್ತೀನಿ. Thank you.
S, ಇದು ನಾವು ನೋಡ್ತಾ ಇದ್ದೀವಿ ಮಾಹಿತಿಯನ್ನ. ಅಲ್ಲಿ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾ ಇದ್ರು ರೇವಣ್ಣ ಅವರು ಮತ್ತು ಪುಟ್ಟರಾಜ್ ಅವರು. ನಮ್ಮ ಪ್ರತಿನಿಧಿ ಸುನಿಲ್ ಮಾಹಿತಿಯನ್ನ ನೀಡ್ತಾ ಇದ್ರು. Sunil, please continue. Sunil.
Amar, ಈಗಾಗಲೇ ನಾನು ಆಗ್ಲೇ ಹೆಚ್ಚುವರಿ ಪೊಲೀಸ್ನವರು ನಿಯೋಜನೆ ಮಾಡಲಾಗಿದೆ. ನನ್ನ ಎಡಭಾಗಕ್ಕೆ ನೀವು ನೋಡ್ತಾ ಹೋದ್ರೆ Vidhana Soudha ಆ ಮುಂಭಾಗದ ಗೇಟ್ ಏನಿದೆ ಅಲ್ಲಿ ಒಂದು ಈಗಾಗಲೇ DCP ಆಗ್ಬೋದು ಮತ್ತೆ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಖುದ್ದಾಗಿ ಎಲ್ಲಾ ರೀತಿಯಾದ ಪರಿಶೀಲನೆಗಳನ್ನ ಮಾಡ್ತಾರೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಪ್ರತಿಭಟನೆ ಒಂದ್ ಕಡೆ ಆದ್ರೆ ಮತ್ತೆ ಈ ಒಂದು ಅಧಿವೇಶನ ಸಾಕಷ್ಟು ಕುತೂಹಲ ಮೂಡಿಸಿದೆ. ಒಂದ್ ಕಡೆ ಆಪರೇಷನ್ ಕಮಲ ಒಂದ್ ಕಡೆ ಭೀತಿ, ಮತ್ತೆ ಯಾರ್ಯಾರು ಶಾಸಕರು ಬರ್ತಾರೆ ಅನ್ನೋ ವಿಚಾರವಾಗಿ ಈಗಾಗಲೇ ಎಲ್ಲಾ ರೀತಿಯಾದ ಒಂದು ಸಾಕಷ್ಟು ಕುತೂಹಲ ಎಡೆ ಮಾಡಿಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಅಹಿತಕರ ಘಟನೆಗಳು ನಡೆಯಬಾರದು ಅನ್ನೋ ಉದ್ದೇಶದಿಂದ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ನ ಈಗಾಗಲೇ ಹಾಕಲಾಗಿದೆ. ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲಾ ರೀತಿಯಾದ ಭದ್ರತೆಯಿಂದ Vidhana Soudha ಒಳಗಡೆ ಕಾರ್ಗಳು ಹೋಗ್ತಾ ಇರುತ್ತೆ. ಆದ್ರೆ ಇವತ್ತು ಅತಿ ಹೆಚ್ಚಾಗಿ ಎಲ್ಲಾ ರೀತಿಯಾದ ತಪಾಸಣೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಪಾಸ್ ಇದ್ದವರಿಗೆ ಮಾತ್ರ ಇವತ್ತಿನ ಪ್ರವೇಶ ಒಂದು ಅವಕಾಶ ಮಾಡಿಕೊಡ್ಲಾಗಿದೆ. ಅದನ್ನು ಹೊರತುಪಡಿಸಿ ಯಾವುದೇ ರೀತಿಯಾಗಿ ಪಾಸ್ ಇಲ್ಲದವರಿಗೆ ಅವಕಾಶ ನೀವು ಗಮನಿಸ್ತಾ ಇರ್ಬೋದು. ಆ ದೃಶ್ಯಾವಳಿಯನ್ನು ನೋಡ್ತಾ ಇದ್ರೆ ಅಲ್ಲಿ ಪಾಸ್ ಇದ್ದ ವೆಹಿಕಲ್ಗಳಿಗೆ ಅಷ್ಟೇ ಒಂದು ಒಳಗಡೆ ಹೋಗ್ಲಿಕ್ಕೆ ಒಂದು ಪ್ರವೇಶಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಅದನ್ನು ಹೊರತುಪಡಿಸಿ ಯಾರೇ ಒಂದು ವ್ಯಕ್ತಿ ಆದ್ರೂ ಕೂಡ VIP ಆದ್ರೂ ಕೂಡ ಆ ವೆಹಿಕಲ್ ನ ಪಾಸ್ ಇಲ್ಲ ಅಂತಂದ್ರೆ ಯಾರಿಗೂ ಕೂಡ ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ. ಮತ್ತೆ ಅಷ್ಟೇ ಅಲ್ಲದೆ ವಿಧಾನಸೌಧದಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳೆಂದರೆ ಸಾಮಾನ್ಯ ಅವರು ಓಡಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಹೆಚ್ಚುವರಿ ಪೊಲೀಸ್ ನಿಯೋಜನೆ ಹಾಕೊಂಡು ಎಲ್ಲಾ ರೀತಿಯ ಭದ್ರತೆಗಳ ಒಂದು ಅದರಲ್ಲಿ ಅಲ್ಲಿನ ವಿಧಾನಸೌಧದ ಸಿಬ್ಬಂದಿಗಳು ಕೂಡ ಹೋಗ್ಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಅವ್ರ ಕೆಲಸ ಮಾಡುವಂತಹ ಕಚೇರಿಯ ಐಡೆಂಟಿ ಕಾರ್ಡ್ಗಳಿಂದ ಅದನ್ನು ತೋರಿಸಿ Vidhana Soudha ಒಳಭಾಗಕ್ಕೆ ಹೋಗಬೇಕಾಗಿದೆ. ನೀವು ನೋಡ್ತಾ ಇರುವುದಲ್ಲಿ ಹೆಚ್ಚುವರಿ ಪೊಲೀಸ್ ಒಂದು ಹೆಚ್ಚಾಗಿ ಪೊಲೀಸರು ಕೂಡ ಬಂದು ಬಂದೋಬಸ್ತ್ನಲ್ಲಿ ಭಾಗಿ. ಯಾಕಂದ್ರೆ ಒಂದು 10:45 ಸುಮಾರಿಗೆ ರಾಜ್ಯಪಾಲರು ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳು ನಡೆಯಬಾರದು ಅನ್ನೋ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಒಟ್ಟಾಗಿ ಈಗಾಗಲೇ 200ಕ್ಕೂ ಹೆಚ್ಚು ಒಂದು ಪೊಲೀಸರ ನಿಯೋಜನೆ ಹೆಚ್ಚುವರಿಯಾಗಿ ಮಾಡಲಾಗಿದೆ. ಅಷ್ಟೇ ಅಲ್ಲದೆ 4 ಜನ ACP ಮತ್ತೆ ಓರ್ವ DCP ನೇತೃತ್ವದಲ್ಲಿ Vidhana Soudha ಸಂಪೂರ್ಣವಾಗಿ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳು ನಡೆಯಬಾರದು ಅಂತೇಳಿ ಖುದ್ದಾಗಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತರಂತ ಸುನಿಲ್ ಕುಮಾರ್ ಅವರು ಸೂಚನೆ ನೀಡಿದ್ದಾರೆ. ಆ ಸೂಚನೆಯಂತೆ ಎಲ್ಲಾ ಪೊಲೀಸ್ ಅಧಿಕಾರಿಗಳು ವಿಧಾನಸೌಧದಲ್ಲಿರುವಂತಹ 4 ಗೇಟ್ಗಳಿಂದ ಅಲ್ಲಿ ಹೆಚ್ಚಾಗಿ ಪೊಲೀಸರು ನಿಗಾ ವಹಿಸಿದ್ದಾರೆ. ಯಾಕಂದ್ರೆ ಎಲ್ಲೊಂದ್ ಕಡೆ ಪ್ರತಿಭಟನಾಕಾರರು ಬರಬಹುದು, ಆ ಒಂದು ರಾಜ್ಯಪಾಲರು ಬರುವಂತ ಸಂದರ್ಭದಲ್ಲಿ ಆಗ್ಬೋದು, CM ಬರುವ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಯಾರೇ ಬಂದ್ರು ಗಲಾಟೆ ಆಗುತ್ತೆ. ಆ ಒಂದು ರೀತಿಯಾಗಿ ಬಜೆಟ್ ನಡೆಯುವ ಸಂದರ್ಭದಲ್ಲಿ ಸಾಕಷ್ಟು ಅವಘಡ ನಡೆಯುತ್ತೆ ಅನ್ನೋ ವಿಚಾರವಾಗಿ ಎಲ್ಲ ಒಣಗೊಂಡಂತ ಪೊಲೀಸರು ಹೆಚ್ಚುವರಿ ಪೊಲೀಸರ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಸುಮಾರು ಬೆಳಗ್ಗೆ 8:30ರಿಂದಲೂ ಕೂಡ ಈಗಾಗಲೇ ಎಲ್ಲಾ ಪೊಲೀಸರು ಅವರವರ ಪಾಯಿಂಟ್ಗಳನ್ನ ಏನು ಜಾಗ ನಿಗದಿ ಮಾಡಲಾಗಿದೆ. ಆ ಒಂದು ಜಾಗದಲ್ಲಿ ಆ ಒಂದು ಗೇಟ್ಗಳ ಮುಂಭಾಗದಲ್ಲಿ ಬಂದೋಬಸ್ತ್ ಕೂಡ ಮಾಡಿರುವಂತದ್ದು. Amar.
Yes, thank you Sunil.